ರೈತರ ತಂಟೆಗೆ ಬಂದ್ರೆ ನಾವು ಸುಮ್ನೆ ಈಗಾಗಲೇ ಒಬ್ಬ ರೈತನ ಹೊಡೆದಿದ್ದೀರ ನೀವು. ಏನು M M hills R F ಅವರು ಒಬ್ಬ ರೈತನಿಗೆ ಹೊಡೆದಿದ್ದಾರೆ, ನಿಜ ಒಪ್ಕೋ, ನಾನೇ ಸಾಯಿಸಿದೀನಿ ಅಂತ. ಇಲ್ಲ ಹದಿನೈದು ಸಾವಿರ ಕೊಡು. ಒಬ್ಬ ಆರ್ ಎಫ್ಗೆ ಸಂಬಳ ಎಷ್ಟು ತಗತಾನೆ ಆರ್ ಎಫ್? ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡ್ರುವೆ ರೈತನ ಹತ್ರ ಹದಿನೈದು ಸಾವಿರ ರೂಪಾಯಿ ಕೇಳ್ತಾರೆ ಅಂದ್ರೆ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ತಲೆ ತಗ್ಗಿಸ್ಬೇಕು. ಅರಣ್ಯ ಇಲಾಖೆ ಅರಣ್ಯ ನೀವು ಮತ್ತೆ ಐದು ಹುಲಿಗೆ ಅದು ಮೂವತ್ತು ಹುಲಿ ನಲವತ್ತು ಹುಲಿ ಆಗ್ತದೆ. ಅರಣ್ಯ ಸಚಿವರು ರಾಜೀನಾಮೆ ಕೊಡ್ಬೇಕು. ಏನು ಕೇಳಲ್ಲ ಅಂತ ಜನ ಜನ ಸುಮ್ಮನೆ ಇದೀವಿ ಅಂತ ರೈತನ ಹೊಲದ ಬಂದು ಆನೆ ತುಳ್ಸತ್ರೆ ಡಿ ಎಫ್ ಒ ಮೇಲೆ ಕೇಸ್ ಹಾಕ್ಬೇಕು. ಏನ್ ನಮ್ ರೈತರ ಮೇಲೆ ಪುಕ್ಸಟೆ ಬಿದ್ದಿರೋ ರೈತರುಗಳ ಕೇಸ್ ಹಾಕಕ್ಕೆ ಇವ್ರುಗಳಿಗೆ? ನಮ್ಗೆ ಪೆನ್ನು ಪುಸ್ತಕ ಇಲ್ವಾ? ನಮ್ಗೆ ಕೋರ್ಟ್ ಇಲ್ವಾ? ನಮ್ಗೆ ನ್ಯಾಯಾಂಗ ಇಲ್ವಾ? ನಾವು ಗೆಲ್ಸಿರಂತ ನಮ್ಮ ಸೇವಕರುಗಳಿಲ್ವಾ? ಏನ್ ತಿಳ್ಕೊಂಡಿದಾರೆ ಇವರು? ನಮ್ಮ ಹತ್ರ ಪುಸ್ತಕ ಪೆನ್ ಇಲ್ಲ, ನಮಗ್ ಗೊತ್ತಿಲ್ಲ ಕಾನೂನ್ಲಿ ಕೇಸ್ ಹಾಕೋದು. ಹಾಗಾಗಿ ನಾವು ಎಚ್ಚರಿಸ್ತಾ ಇದೀವಿ, ಅರಣ್ಯ ಇಲಾಖೆ ನೌಕರರು ರೈತರ ಕಂಡ್ರೆ ಗೌರವ ಅನ್ನೋದು ನಡ್ಕೊಳ್ಳಿ. ನೀವು ಕಾಯಕ್ ಬಂದಿರೋರು, ಅರಣ್ಯ ನಮ್ದು, ಕಾಯಕ್ ಇಟ್ಕೊಂಡಿದೀವಿ. ನೀವು ನೈಟ್ ಎಲ್ಲ ಕಾಯ್ಬೇಕು, ಬೆಂಕಿ ಆದ್ರೆ ನಂದಿಸ್ಬೇಕು. ರೈತನೊಂದಿಗೆ ನೀವು ಸ್ಪಂದಿಸಿದ್ರೆ ಮಾತ್ರ ಕಾಡು ಉಳ್ಕೊಳ್ಳೋದು. ರೈತರು ಜೊತೆಗಿರ್ಬೇಕು. ನಿಮ್ ಒಬ್ಬರೇ ಕಾಡನ್ನ ರಕ್ಷಣೆ ಮಾಡಿಲ್ಲ ಇದುವರೆಗೆ. ಕಾಡ್ ಬೆಳಸ್ ಮೇಲೆ ಬಂದಿರೋರು ನೀವು. ಎಲ್ಲಿದು ಕಾಡು? ತೇಗದ ಗಿಡ ಹಾಕಿದರಿ, ನೀಲಗಿರಿ ಗಿಡ ಹಾಕಿದರಿ, ಅಕೇಶಿಯ ಗಿಡ ಹಾಕಿದರಿ, ಅದ್ಯಾವ್ದೋ ಸರ್ಕಾರಿ ಗಿಡ ಅಂತ ಹಾಕಿದರಿ, ಲಾಂಟನ್ ಹಾಕಿದರಿ. ಎಲ್ರಿ ಬರ್ತದೆ ಮೇವು? ಎಲ್ಲಿ ಬರ್ತದೆ ಮೇವು? ಒಂದ್ ಹಸ ತಿಂದ್ರೆ ನೂರ್ ಹಸ ಆಯ್ತದ ನಮ್ಗೆ. ತಿನ್ಬಿಡಿ ಕಾಡು ಹಸನ. ಯಾರು ಕೇಳ್ತಾರೆ ಅದನ್ನ? ನಾವು ನಾವ್ ಕೇಳಿದವ? ಹಾಗಾಗಿ ಇವತ್ತು ಪೊಲೀಸ್ ಇಲಾಖೆಗೆ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಡಿ ಎಫ್ ಒಗಳು ಬಂದಿರ್ಬೇಕು ಸರ್, ಆರ್ ಎಫ್ ಒ ಬಂದಿರ್ಬೇಕು ಅಲ್ಲಿಗೆ, ಎರಡು ಆರ್ ಎಫ್ ಒಗಳು. ನೀವು ಅಲ್ಲಿ ಕರೆಸ್ತೇ ಹೋದ್ರೆ ಪುನಃ ನಾವು ಬೀದಿಗೆ ಬರ್ತೀವಿ. ನಾವು ಹೇಳಿ ಇವತ್ತು ನೀವು ಅಲ್ಲಿ ಬಂದಿದ್ದಾರೆ ಅಂದ್ರೆ ನಾವು ಅಲ್ಲೇ ಬರ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಬಂದಿದ್ವಿ. ಯಾರು ಮುಖ್ಯಸ್ಥರು ಇಲ್ಲಿ ಬಂದು ಮಾತಾಡಿ ಪೊಲೀಸ್ ಇಲಾಖೆ.